ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏ ಅಣ್ಣ, ಹಿಂದೆ ಅಣ್ಣ.
ಅದರ ಹಿಂಭಾಗದಲ್ಲಿ ಸಿರುಗುಪ್ಪ ಉಪವಿಭಾಗ.
ತಂಡದ ನಾಯಕರು ಶ್ರೀ ಕಾಳಿಂಗ, ಪಿಎಸ್ಐ ಮೋಕಟಾಣೆ. ಮುಖ್ಯ ಅತಿಥಿ.
ಹಿಂಭಾಗದಲ್ಲಿ Ballari ನಗರ ಉಪವಿಭಾಗ, ಶ್ರೀ ಮಣಿಕಂಠ, ಪಿಎಸ್ಐ, ಮಹಿಳಾ ಪೊಲೀಸ್ ಠಾಣೆ Ballari.
ಇಲಾಖೆಯಿಂದ ನಿವೃತ್ತರಾಗಿರುವ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಸನ್ಮಾನಿಸಿ ಈ ದಿನ ಅವರಿಗೆ ಗೌರವವನ್ನು ಸಲ್ಲಿಸಲಾಗುತ್ತದೆ. ಇಡೀ ನಮ್ಮ ಸೇವೆಯಲ್ಲಿ ವಿರಾಮವಿಲ್ಲದೆ ಎಲ್ಲಾ ರೀತಿಯ ನಿಂದನೆಗಳನ್ನು ಒಳಗಾಗಿ ಅತ್ಯಂತ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಸಹ ಕೆಲಸವನ್ನು ನಿರ್ವಹಿಸಿ ಎಲ್ಲ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ನಿವೃತ್ತರಾಗಿರುತ್ತಾರೆ. ಪೊಲೀಸ್ ಇಲಾಖೆಯಂತೆ ದೇಶದ ಗಡಿ ರಕ್ಷಣೆಯ ಹೊಣೆ ಹೊತ್ತಿರುವ ಮತ್ತೊಂದು ಇಲಾಖೆ ಎಂದರೆ ಸೇನಾಪಡೆ. ಸೇನಾಪಡೆಯಲ್ಲಿ ಕೇವಲ ಶತ್ರುಗಳ ವಿರುದ್ಧ ಸೈನಿಕರು ಹೋರಾಡುತ್ತಾರೆ. ಆದರೆ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸರು ಪ್ರತಿದಿನ ತಮ್ಮ ಸುತ್ತಮುತ್ತಲಿನ ಅನೇಕ ಕ್ಲಿಷ್ಟಕರ ಹಾಗೂ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಹೀಗಿರುವಾಗ ಸೇನೆಗಳಲ್ಲಿ ನಿವೃತ್ತರಾದ ನಂತರ ಹಲವಾರು ಸೌಲಭ್ಯಗಳನ್ನು ಒದಗಿಸುತ್ತಾರೆ. ಆದ್ರೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಅಂತಹ ಸೌಲಭ್ಯ, ನಿವೃತ್ತಿ ಹೊಂದಿರುವ ಅಧಿಕಾರಿ ಮತ್ತು ನೌಕರರಿಗೆ ಸೌಲಭ್ಯವನ್ನು ಒದಗಿಸುವಗೋಸ್ಕರ ಈ ಒಂದು ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಈ ದಿನ ಪೊಲೀಸ್ ಧ್ವಜವನ್ನು ಮಾರಾಟ ಮಾಡಿ ಅದರಿಂದ ಬಂದಿರುವಂತ ಲಾಭಗಳನ್ನು ನಾವು ಒಂದು ನಿಧಿಯನ್ನು ಮಾಡುತ್ತೇವೆ. ಇದರಲ್ಲಿ 50% ಅಷ್ಟು ಜಿಲ್ಲಾ ನಿವೃತ್ತ ಪೊಲೀಸ್ ಅಧಿಕಾರಿಗಳ ನಿಧಿ ಖಾತೆಗೆ, ಇನ್ನ 50% ಕೇಂದ್ರ ಪೊಲೀಸ್ ಕಲ್ಯಾಣ ನಿಧಿಗೆ ಪಾವತಿಸಲಾಗುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷ Ballari ಜಿಲ್ಲೆಯಲ್ಲಿ ಪೊಲೀಸ್ ಧ್ವಜ ದಿನಾಚರಣೆಯನ್ನು ನಾವು ಈ ದಿನ ಆಚರಿಸುತ್ತಿದ್ದೇವೆ. ದಿನಾಂಕ 1/4/24ರಿಂದ 31/3/25ರವರೆಗೆ ಅವಧಿಯಲ್ಲಿ 37 ಜನ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ವಯೋನಿವೃತ್ತಿ ಹಾಗೂ ಸ್ವಇಚ್ಛೆ ನಿವೃತ್ತಿಯನ್ನು ಹೊಂದಿರುತ್ತಾರೆ. ಇದರಲ್ಲಿ PSI 7, RSI 2, ASI 13, ARSI 9, CPC 3, FDA 2, AO 1 ಅಧಿಕಾರಿ ಮತ್ತು ಸಿಬ್ಬಂದಿಗಳಿರ್ತಾರೆ. 2024 ಮತ್ತು 25ನೇ ಸಾಲಿನಲ್ಲಿ ಉತ್ತಮ ಕಾರ್ಯನಿರ್ವಹಿಸುವ ಪ್ರಯುಕ್ತ ಒಟ್ಟು 178 ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ 1 ಲಕ್ಷ ನಗದು ಬಹುಮಾನ ನೀಡಲಾಗಿರುತ್ತದೆ.
ಸರ್ಕಾರಿ ಕೆಲಸದಲ್ಲಿ ಖಾಕಿ ಸಮವಸ್ತ್ರ ಧರಿಸುವ ಇಲಾಖೆಗಳೊಂದಾದ ಪೊಲೀಸ್ ಇಲಾಖೆಯ ಸಮವಸ್ತ್ರ ಧರಿಸಲು ನನಗೆ ಬಹಳ ಹೆಮ್ಮೆ ಮತ್ತು ಗೌರವ ಎಂದು ಭಾವಿಸುತ್ತೇನೆ.
ಈ ದಿನ ಆಯೋಜಿಸಲಾಗಿರುವ 2025ನೇ ಸಾಲಿನ ಪೊಲೀಸ್ ಧ್ವಜ ದಿನಾಚರಣೆ ಸಮಾರಂಭಕ್ಕೆ ನಿವೃತ್ತರಾದ ಎಲ್ಲ ಅಧಿಕಾರಿಗಳ ಪರವಾಗಿ ನನ್ನನ್ನು ಪೊಲೀಸ್ ಧ್ವಜ ದಿನಾಚರಣೆಯ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿರುವ ಎಲ್ಲ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಈ ಮಹತ್ವದ ಧ್ವಜ ವಂದನ ಸ್ವೀಕರಿಸುವ ಕಾರ್ಯಕ್ಕೆ ನನ್ನನ್ನು ಆಯ್ದುಕೊಂಡ ತಮಗೆಲ್ಲರೂ ಅಭಿನಂದನೆ ಸಲ್ಲಿಸುವುದರೊಂದಿಗೆ ಈ ಗೌರವವನ್ನು ಇಡೀ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಅರ್ಪಿಸುತ್ತಾ, ಈ ಸಂದರ್ಭದಲ್ಲಿ ಈ ಸಾಲಿನಲ್ಲಿ ನಿವೃತ್ತರಾದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದ ಪರವಾಗಿ ಸಮಸ್ತ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ, ಇಲಾಖೆಯ ಬಗ್ಗೆ ಎಲ್ಲ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಪರವಾಗಿ ಎರಡು ಮಾತುಗಳನ್ನು ಮಾತನಾಡಲು ಇಚ್ಛಿಸುತ್ತೇನೆ. ಈ ಸುದೀರ್ಘ ಸೇವಾವಧಿಯಲ್ಲಿ ನನ್ನೊಂದಿಗೆ ಸೇವೆ ಸಲ್ಲಿಸಿರುವ ನನ್ನ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಮತ್ತು ಕಿರಿಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರವನ್ನು ಸ್ಮರಿಸುತ್ತಾ, ಈ ಮಹತ್ವದ ಕಾರ್ಯಕ್ಕೆ ನಾನು ಭಾಜನವಾದಲ್ಲಿ ಅವರೆಲ್ಲರ ಸಹಕಾರವಿದೆ ಎಂದು ಭಾವಿಸುತ್ತೇನೆ. ಈ ದಿವಸವನ್ನು ಪೊಲೀಸ್ ಧ್ವಜ ದಿನಾಚರಣೆಯ ಜೊತೆಯಲ್ಲಿ ಪೊಲೀಸ್ ಕಲ್ಯಾಣ ದಿನವನ್ನಾಗಿ ಸಹ ಆಚರಿಸಲು ನಾಡಿನಾದ್ಯಂತ ಆಚರಿಸುತ್ತೇವೆ. ಇಂತಹ ಕಾರ್ಯಕ್ರಮಗಳು ಭವಿಷ್ಯದಲ್ಲಿ ಪೊಲೀಸ್ ಇಲಾಖೆ ಸೇವೆ ಸಲ್ಲಿಸಿದವರಿಗೆ ದಕ್ಷ, ಪ್ರಾಮಾಣಿಕ ಸೇವೆ ಸಲ್ಲಿಸಲು ಪ್ರೇರಣೆ ನೀಡುವುದಲ್ಲದೆ ಸಾರ್ವಜನಿಕರಿಗೆ ಉತ್ತಮ ಸೇವೆಗಳನ್ನು ನೀಡಲು ಉತ್ಸಾಹ ಮತ್ತು ಹುಮ್ಮಸ್ಸನ್ನು ನೀಡಲೆಂದು ಆಶಿಸುತ್ತಾ, ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿಯವರ ಕುಟುಂಬ ಕಲ್ಯಾಣಕ್ಕೆ ಅನೇಕ ಕಲ್ಯಾಣ ಕಾರ್ಯಕ್ರಮಗಳು ರೂಪಿಸಲು ವಿಶೇಷವಾಗಿ ಸುಮಾರು 1,000ಕ್ಕಿಂತಲೂ ಅಧಿಕ ಸಂಖ್ಯೆಯಲ್ಲಿ Ballari ನಗರದ ಪೊಲೀಸ್ ಸಿಬ್ಬಂದಿಯವರಿಗೆ ಅನುಕೂಲವಾಗುವಂತೆ ಮದುವೆ, ಮುಂಜಿ ಇತ್ಯಾದಿ ಕಾರ್ಯಕ್ರಮವನ್ನು ನಡೆಸಲು Ballari ನಗರದಲ್ಲಿ ಒಂದು ಸುಸಜ್ಜಿತವಾದ ಕಲ್ಯಾಣ ಮಂಟಪವನ್ನು ನಿರ್ಮಿಸಿ ಕೊಡುವಂತೆ ಮತ್ತು Ballari ಜಿಲ್ಲಾ ಪೊಲೀಸ್ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಸ್ವಂತ ನಿವೇಶನ ಇದ್ದು ಕಟ್ಟಡ ನಿರ್ಮಿಸಲು ಸಹಾಯ ಸಹಕಾರ ನೀಡಲು ಈ ಸಂದರ್ಭದಲ್ಲಿ ಮಾನ್ಯ ಐಜಿಪಿ ಸಾಹೇಬರು ಮತ್ತು ಮಾನ್ಯ SP madam ವಿನಂತಿಸುತ್ತೇವೆ. ಸರ್ಕಾರಿ ಇಲಾಖೆಯ ಪೈಕಿ ಅತ್ಯಂತ ಹೆಚ್ಚಿನ ಅವಧಿಯ ಸೇವೆ ಸಲ್ಲಿಸುವ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ ನೀಡಿದ ರಜೆಯಲ್ಲಿದ್ದರು ಹಬ್ಬ ಹರಿದಿನಗಳು, ಚುನಾವಣೆ, ವಿವಿಪಿ ಬಂದೋಬಸ್ತ್ ಸಂದರ್ಭದಲ್ಲಿಯೂ ತಮ್ಮ ವೈಯಕ್ತಿಕ ಕೌಟುಂಬಿಕ ಹಿತವನ್ನು ಸಹ ಲೆಕ್ಕಿಸದೆ ಅರ್ಪಣಾ ಮೌನದಿಂದ ಸೇವೆ ಸಲ್ಲಿಸುತ್ತಾ ಬೇಕಾದರೆ ನಮಗೆ ಜನಸಾಮಾನ್ಯರಿಂದ ಉತ್ತಮ ಸಹಕಾರ ಸಿಗಬೇಕಾಗುತ್ತದೆ. ನಾಗರಿಕರ ಸಮಸ್ಯೆಗಳಿಗೆ ಸ್ಪಂದಿಸುವ ಪ್ರಾಥಮಿಕ ಜವಾಬ್ದಾರಿಗಳು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬರದ್ದು ಆಗಿರುತ್ತದೆ. ಸಮಾಜದಲ್ಲಿನ ಜನಸಾಮಾನ್ಯರ ಕಣ್ಣೀರನ್ನು ಒರೆಸುವಲ್ಲಿ ನೇರ ಸೇವೆಯನ್ನು ಸಲ್ಲಿಸುವ ಇಲಾಖೆಗಳಲ್ಲಿ ಪೊಲೀಸ್ ಇಲಾಖೆಯು ಸಹ ಒಂದಾಗಿದ್ದು, ಬಹುಮುಖ್ಯವಾದ ಇಲಾಖೆಯಾಗಿರುವುದರಿಂದ ನನ್ನ ಸೇವೆಯಲ್ಲಿ ನಾನು ಕಂಡುಕೊಂಡಿರ್ತೇನೆ. ನಾಡಿನ ಸೈನಿಕರು ದೇಶದ ಗಡಿಯಲ್ಲಿ ದೇಶ ರಕ್ಷಣಾ ಜವಾಬ್ದಾರಿಯಂತೆ ದೇಶದ ಒಳಗಡೆ ಸಮಾಜದಲ್ಲಿನ ನಾಗರಿಕರ ಆಸ್ತಿ ಪಾಸ್ತಿ, ಜೀವ ರಕ್ಷಣೆ, ಕಾನೂನು ಪಾಲನೆ, ಅಪರಾಧ ತಡೆ ಮತ್ತು ಪತ್ತೆ ಕಾರ್ಯದ ಜವಾಬ್ದಾರಿಯನ್ನು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವ ಎಲ್ಲ ಅಧಿಕಾರಿ ನೌಕರರಿರುತ್ತಾರೆ ಎಂಬ ಅತ್ಯಂತ ಮಹತ್ವದ ಹೊಣೆಗಾರಿಕೆ ನಮ್ಮದಾಗಿರುತ್ತದೆ. ಇದೇ ಸಂದರ್ಭದಲ್ಲಿ ಸೇವಾನಿವೃತ್ತರಾದ ಎಲ್ಲ ಪೊಲೀಸ್ ನೌಕರರ ಬಾಂಧವರಲ್ಲಿ ನನ್ನೊಂದು ವಿನಂತಿ, ನಾವು ಸೇವೆಯಿಂದ ನಿವೃತ್ತರಾದರೂ ಸಹ ನಾವು ವಾಸಿಸುವ ಸ್ಥಳದಲ್ಲಿ ಯಾವ್ದಾದರೂ ಸಮಾಜ ವಿದ್ರೋಹ ಘಟನೆಗಳು ನಡೆಯುವ ಮಾಹಿತಿ ದೊರೆತಲ್ಲಿ ತಕ್ಷಣ ಸಂಬಂಧಿಸಿದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವ ಮೂಲಕ ಕೊನೆಯ ಸಮಾಜದ ಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಕೊನೆಯದಾಗಿ, ಜನವರಿ 31, 2025ರಂದು ನಾನು ಮತ್ತು ಜಯಣ್ಣ ARSI ನಿವೃತ್ತಿಯಾಗಿದ್ದು, ನಮ್ಮನ್ನು ಮಾನ್ಯ SP madam ಮತ್ತು ಮೈತ್ರಿ ಸಾಹೇಬರು ಹಾಗೂ DSP ಸಾಹೇಬರು, RP ಸಾಹೇಬರು, RSI, ಜಿಲ್ಲಾ ಪೊಲೀಸ್ ಕಚೇರಿ ಸಿಬ್ಬಂದಿ ಶ್ರೀ ಶಿವಾಜಿರಾವ್ ಮತ್ತು GHA ರವರು ನಮ್ಮನ್ನು ಸನ್ಮಾನಿಸಿ ಬೀಳ್ಕೊಟ್ಟಿದ್ದಕ್ಕೆ ಅದಕ್ಕೆ ನಾವು ಚಿರಋಣಿಯಾಗಿರ್ತೇವೆ. ಮತ್ತು ಅದೇ ದಿನ ಸಾಯಂಕಾಲ ಕುರ್ತಿ ಪೊಲೀಸ್
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.